ಸರ್, ಈಗ ಸಾಕಷ್ಟು ಅಸಮಾಧಾನ ಹೊರ
ಸರ್, ಈಗ
ಬಿಜೆಪಿ ಏನು ಬಿ ಜೆ ಕಾಂಗ್ರೆಸ್ ಬಿಡಲಿಕ್ಕೆ ಯಾವುದೇ ರೀತಿ ಅವ್ರು ಬ್ಲೇಮ್ ಮಾಡಿ ಬಂದಿಲ್ಲ.
ಹಾಕಿದ್ರಿ ಸರ್ bjp ವಿರುದ್ಧ.
ಅವ್ರಿಗೇನೋ ನನಗೆ ಅನ್ಯಾಯ ಮಾಡಿದರು, ಸ್ಥಾನಮಾನ ಕೊಟ್ಟಿಲ್ಲ, ಅದು ಯಾವುದನ್ನು ನಾವು ಅವ್ರ ಮೇಲೆ ಬ್ಲೇಮ್ ಮಾಡ್ತಾಯಿಲ್ಲ. ಸರ್ಕಾರ ಕೊಟ್ಟಿದ್ದಾರೆ, ಗೌರವ ಕೊಟ್ಟಿದ್ದಾರೆ, ಅವ್ರಿಗೆ thanks ಹೇಳಿ ಬಂದಿದ್ದೀನಿ. ಇಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ಮೂವತ್ತು ನಲ್ವತ್ತು ವರ್ಷ ಮನೆ ಕಟ್ಟಿದಂಥ ಪಾರ್ಟಿ ಇದು, ಸಂಘಟನೆ ಮಾಡಿದಂಥ ಪಾರ್ಟಿ. ಎರಡು ಸಲ ಲೀಡರ್ ಆಫ್ ಅಪೋಸಿಷನ್ ಆಗಿ ಹತ್ತು ವರ್ಷ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಇಡೀ ರಾಜ್ಯ ಸುತ್ತ ಹಾಕಿದಂಥ ವ್ಯಕ್ತಿ ನಾನು. ಹೀಗಾಗಿ ಇಲ್ಲಿ ಕಾರ್ಯಕರ್ತರ ಅಭಿಲಾಷೆ ಮತ್ತು ಏನೋ ಒಂದು ಭಾವನೆಗಳಿದ್ದು ಅದಕ್ಕೆ ಸ್ಪಂದನೆ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಪುನಃ ಬರುವಂಥದ್ದಾಯಿತು.
ಸರ್, ಈಗ
ಮತ್ತೆ ಮೋದಿ
ಸರ್, ಸವದಿ ಅವರು ಬರ್ತಾರಾ ಸರ್? ಸವದಿ ಸವದಿ ಅವರು ಬರ್ತಾರಾ?
ನಿಮ್ಮ ನಿಮ್ಮದೇ ಜಿಲ್ಲೆಯಲ್ಲಿ ಜಿಲ್ಲೆಯ ಏನು ಸಂಸದರು ಏನಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರು ಕೂಡ ಇದ್ದಾರೆ. ಆದ್ರೆ ನೀವು ಏನು ಡೆಲ್ಲಿಯಲ್ಲಿ ಪಕ್ಷ ಸೇರ್ಪಡೆ ಆದಂಥ
ಅವ್ರು ಬಂದಿಲ್ಲ ಅಂತ.
ನೋಡ್ರಿ, ಇದೆಲ್ಲ ಅದು ತುರ್ತಾಗಿ ನಡೆದಂಥದ್ದು.
ಸಂದರ್ಭದಲ್ಲಿ ಅವ್ರು ಬಂದಿಲ್ಲ ಅಂತ.
ನಾವು ಸಮಾಲೋಚನೆ ಮಾಡೋಕ್ಕೆ ಹೋಗಿದ್ವಿ, ರಾಷ್ಟ್ರೀಯ ನಾಯಕರು ತಕ್ಷಣವೇ ಸೇರ್ಪಡೆ ಆಗಂತ ಹೇಳಿದ್ರೆ ಸೇರ್ಪಡೆ ಆಗಿದೆ.
ಅಲ್ಲ, ಅವರಿಗೆ ಸಮಾಧಾನ ಇದೆಯಾ ಸರ್?
ಅಲ್ಲ, ಜೋಶ್ ಜೋಶಿ ಜೋಶ್
ಇಲ್ಲ, ನಾನು ಸಮಾಧಾನ ಇದೆ.
ಅವರಿಗೆ ಏನು
ಈಗ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಸರ್, ಈಗ ನಿಮ್ಮ ಜೊತೆ ಸೌದಿಯವ್ರನ್ನ ವಾಪಸ್ ಕರೆಸ್ತೀರಂತ?
ನಾನು ಅವ್ರ ಜೊತೆ ಸಂಪರ್ಕದಲ್ಲಿಲ್ಲ.
ಅಲ್ಲ, ಅವರು ವಾಪಸ್ ಬರೋ ನಿಟ್ಟಿನಲ್ಲಿ
ನೋಡು,
ಬರುವಂಥ ಚಾನ್ಸಸ್ ಏನಾದರೂ ಇದೆಯಾ
ಪ್ರಯತ್ನ
ಅವ್ರ ಮನಸ್ಥಿತಿ
ಸರ್?
ಮಾಡ್ತೀರಾ?
ಏನದ ನಂಗೆ ಗುರ್ತಿಲ್ಲ. ನಾನು ಅವ್ರ ಜೊತೆ ಸಂಪರ್ಕ ಮಾಡಿಲ್ಲ.
ಅಲ್ಲ, ನೀವು ವಾಪಸ್ ಬಂದಿರೋ ಉದ್ದೇಶ
ಅಲ್ಲ, ಬರುವಂಥ ಚಾನ್ಸಸ್ ಇದೆಯಾ ಅಂತ ಸರ್?
ನಾ ಇಲ್ಲ, ನನಗೇನು ಅದು ಮಾಹಿತಿ ಇಲ್ಲ.
ಸರ್, ವಾಪಸ್ ವಾಪಸ್ ಬಂದಿರೋಂಥ ಉದ್ದೇಶ ಏನಂತ?
ಮಾಹಿತಿ ಅಲ್ರಿ, ನಾ ಈಗ ಅದನ್ನು ಹೇಳಿದಿಲ್ಲ, ಮತ್ತೆ ಇನ್ನು ಆಗಲೇ ಅದನ್ನು ರಿಪೀಟ್ ಮಾಡಲಿ ಹೇಳಿದೆ.
ಅಲ್ಲ, ಮೋದಿ ಅವ್ರನ್ನ ಮತ್ತೆ ಮತ್ತೆ P M
ಅದಂಕರ್ ಇದ್ದೇ ಇದೆ. ನಾನು ದಿಲ್ಲಿಯಲ್ಲಿ ಹೇಳಿದ್ದೇನೆ, ಮೋದಿಜಿಯವರು ನಮ್ಮ ನಾಯಕರು ಈಗಾಗಲೇ ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿ ದೇಶವನ್ನು ಬಲಿಷ್ಠಗೊಳಿಸಿದ್ದಾರೆ ಮತ್ತು ಇನ್ನೊಂದು ಸಲ ಅವ್ರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ಗುರಿ.
ಸಾಕಷ್ಟು ಅಸಮಾಧಾನ ಹೊರ ಹಾಕಿದ್ರಿ ಸರ್ bjp.
ಆ ಹಿನ್ನೆಲೆಯಲ್ಲಿ ನಮ್ಮದು ಒಂದಷ್ಟು ಅಳಿ ಅಳಿಲಿ ಸೇವೆ ಮಾಡೋಣ ಅನ್ನುವಂಥ ಕಾರಣದ ಮೇಲೆ ನಾವು ಪುನರ್
ಅಲ್ಲ, ಬರೀ ಆರೇಳು ಆರೇಳು ತಿಂಗಳಲ್ಲಿ ಮೈಂಡ್ ಸೆಟ್ ಚೇಂಜ್ ಆಯ್ತಾ?
I T I T I T I T I T ಇಡಿದು ಭಯ ಇತ್ತು ಅನ್ನೋ ಅನ್ನುವಂಥದ್ದು
ಅದು ಯಾರು ಹೇಳಿದರು?
ಅಲ್ಲ, ಬರೀ ಆರೇಳು.
ಯಾರೋ ನೋಡ್ರಿ, ಯಾರೋ ಒಂದು ಸಣ್ಣ ಪುಟ್ಟ ನಾಯಕರು ಹೇಳಿದ್ರೆ ದೊಡ್ಡದು ಯಾಕೆ ಮಾಡ್ತೀರಿ?
ಕಾಂಗ್ರೆಸ್ ನಾವು ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ ನಾವು ದೊಡ್ಡ ನಾಯಕರ ಹೇಳ್ತಾ ಇರೋದು, ಆ ಥರ ಇರ್ಬೋದು ಅಂತ.
ಆಯ್ತು, ಅವ್ರು ಯಾರು ಹೇಳ್ಯಾರಲ್ಲ, ಅವ್ರು ಯಾರು ಹೇಳ್ಯಾರ ನಂಗೆಲ್ಲ ಗುರ್ತೈತಿ.
ಮಾಯಾವತಿ ಅವರು ಹೇಗೆ ಮಾಡಿದ್ರು?
I T E D raid ಆಗ್ಬೇಕಾದ್ರೆ ಈಗ ಒಂಬತ್ತು ತಿಂಗಳದಾಗ ಹಾಕಿತ್ತು, ಅಲ್ಲಿ ಕಾಂಗ್ರೆಸ್ ಸಿಗ್ದಾಗ ಈಗ ಯಾಕೆ ಆಗಲ್ಲ?